ಶಿವಮೊಗ್ಗ ನವಲೆ ಗ್ರಾಮದಲ್ಲಿ ಹೊಸ ಖಾಸಗಿ ಬಡಾವಣೆ ನಿರ್ಮಾಣ ಆಗ್ತಾಯಿದೆ. ಅದಕ್ಕೆ ಈ ಕೆ.ಕೆ. ಗೌಡ ಎಲೆಕ್ಟ್ರಿಕಲ್ಸು, ಕಾಂಟ್ರಾಕ್ಟರ್ ಹೆಸರು ಕಿರಣ್ ಸಿ. ಇವನು ಒಂದು ಖಾಸಗಿ ಬಡಾವಣೆ ಕಾಂಟ್ರಾಕ್ಟ್ ಇಟ್ಕೊಂಡಿರ್ತಾನೆ ವಿದ್ಯುತ್ ಸಂಪರ್ಕ ಕೊಡ್ಸೋದಕ್ಕೆ. ವಿದ್ಯುತ್ ಸಂಪರ್ಕ ಕೊಡ್ಸೋದಕ್ಕೆ ಏನು ಮಾಡ್ತಾನೆ, ಅಂದಾಜು ಪಟ್ಟಿ ತಯಾರು ಮಾಡಿಸ್ತಾನೆ 2 ತಿಂಗ್ಳಿಗೆ ಮೊದಲೇ. ಅಂದರೆ 19/3/2024ಕ್ಕೆ ಅಂದಾಜು ಪಟ್ಟಿ ತಯಾರು ಮಾಡ್ತಾರೆ, ರಿಜಿಸ್ಟರ್ ಆಗಿರಲ್ಲ. 22/5ಕ್ಕೆ, 22/5/2024ಕ್ಕೆ ರಿಜಿಸ್ಟರ್ ಆಗುತ್ತೆ. 2 ತಿಂಗಳು ಮೊದಲೇ ಎಸ್ಟಿಮೇಟ್ ತಯಾರು ಮಾಡ್ಕೊಂಡು ಇವರು ಕ್ರಿಯೇಟ್ ಮಾಡ್ಕೊಂಡು ಅಧಿಕಾರಿಗಳು, ಮೆಸ್ಕಾಂ ಅಧಿಕಾರಿಗಳೆಲ್ಲ ಬುಕ್ ಮಾಡ್ಕೊಂಡಿದ್ರು ಇವು ಕಾಂಟ್ರಾಕ್ಟ್ರನ್ನ. ದಿನಾಂಕ 21/6/2024ಕ್ಕೆ 75,48,086 ರೂಪಾಯಿ ಎಸ್ಟಿಮೇಟನ್ನು ಇವರು ಒಳಗಿಂದೊಳಗೆ ಕಾಂಟ್ರಾಕ್ಟ್ರ್ ಬುಕ್ ಮಾಡ್ಕೊಂಡು 64,98,512ಕ್ಕೆ ಇವರೇ ಎಸ್ಟಿಮೇಟ್ ಕ್ರಿಯೇಟ್ ಮಾಡ್ಕೊಳ್ತಾರೆ. ಚೀಫ್ ಆಫೀಸಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಂಜೂರಾತಿ ಕೊಡ್ತಾರೆ. ಎಷ್ಟಕ್ಕೆ? 19,26,557 ರೂಪಾಯಿ ದುಡ್ಡು ಕಟ್ಟ ಕೊಡ್ತಾರೆ. ಅದನ್ನು 26/6/2024ಕ್ಕೆ ಗ್ರಾಹಕರು ಮೆಸ್ಕಾಂ ಕಂಪ್ನಿಗೆ ದುಡ್ಡು ಕಟ್ತಾರೆ. ದುಡ್ಡು ಕಟ್ಟಾದ್ಮೇಲೆ ಇವರೇನು ಮಾಡಿದ್ರು, ಇಲ್ಲಿ ಸಿಕ್ಕೊಂಬಿಟ್ರಲ್ಲ.